ಇವಳಿಲ್ಲ ನಿದ್ದೆ ಮಾಡ್ಬಿಟ್ಟವಳೆ. ಅಮ್ಮ, ಆ ಬನ್ನಿರೇ. ಎಲ್ಲೋಗಿದ್ದೆ? ಸುಮ್ಮನೆ ಆಚೆ ನಿಂತ್ಕೊಂಡಿದ್ನಿ. ಎಲ್ಲ ನಿಮ್ಮ ಯಜಮಾನ ಹೊರಟ್ಬಿಟ್ಟು ಹಂಗೆ ಕಾಸು ಸುದ್ದಿ ಕೇಳ್ದೇನು? ಹ್ಞೂ ಕೇಳಿದ್ನಿ. ಇವಾಗ ಅಂಗಡಿಗ ಬಂಡವಾಳ ಹಾಕಕ್ಕೆ ನನ್ನ ಹತ್ರ ಇಲ್ಲ. ಹ್ಞೂ, ನಮ್ಮ ಅಪ್ಪನ ಹತ್ರ ಕೇಳಬೇಕು, ನಮ್ಮ ಅಪ್ಪನ ಕೊಡ್ತಾನೋ ಇಲ್ಲ, ಹಂಗೆ ಹಿಂಗೆ ಅಂತವನೆ. ಏನು ಲಕ್ಷಗಳಂದ್ರೆ ಏನು ಸುಮ್ಮನೆನೇನಮ್ಮ? ಎಲ್ಲಿಂದ ಬರ್ತದೆ ದುಡ್ಡು? ಹಾಂ ಹೌದೇನು? ಸರಿ, ನಾನು ಹೋಗ್ಲಾ? ಹಬ್ಬಕ್ಕೆ ಕರ್ಕೊಂಡು ಹೋಗಕ್ಕೆ ಬನ್ನಿ ಅಂದ್ಬಿಟ್ಟು ಇವಾಗ ಹೋಗ್ಲಾ ಅಂತ ಇದೆಯಾ? ನಾವು ಬರೋದು ಬೇಡ, ನೀವು ನಿಧಾನವಾಗಿ ಬರ್ರಿ. ಹ್ಞೂ, ನಾನು ಓದ್ತೀನಿ ಊರ್ಕ. ನೀನು ಸರಿಯಾಗಿ ಇದೆಯಾ ಬಿಡಮ್ಮ. ಮೌ ಬಿಡಮ್ಮ, ಎಲ್ಲ ಒಟ್ಟಾಗಿ ಸಾಯಂಕಾಲ ಹೋಗೋಣ, ಸುಮ್ಮನೆ ಚೈತನ್ಯಕ್ಕನ್ ಬರ್ತಾಳಂತ ಏನೋ ನಂಗೆ ತಿಳಿದು. ಹ್ಞೂ, ನಾವು ಬರ್ತಿದ್ರಮ್ಮ ಹಂಗೆ ಕಾರ ಹೋಗೋಣ. ಹಾಂ, ನಿಮ್ಮ ಅಪ್ಪನಿಗೆ ಆಪ್ರೇಷನ್ ಮಾಡಿಸ್ಬೇಕು, ಕಾಸು ಓಡಾಡ್ಬೇಕು ನಾನು. ನಮ್ಮ ಯಜಮಾನ್ ಮಾಡಿಸ್ತಾನಂತೇಳು. ನಮ್ಮ ಯಜಮಾನು ಕೊಯ್ತಾನಂತೆ, ಬಾವನು ಒಲಿತಾನಂತೆ. ಇದೊಂದು ಕತೆ. ಅಯ್ಯ, ಇದೊಂದು ಕತೆ ಅಂತಂದ್ರೆ ನಮ್ಮ ಯಜಮಾನ್ ಎಲ್ಲಿ ಬೇಕು ಅಲ್ಲೆಲ್ಲ ಕೊಯ್ದಾಕ್ತಾನೆ. ಹ್ಞೂ, ಬಾವನು ಹೊಲ್ದಾಕ್ತಾನೆ. ನಿಂಗೆ ಯಾಕೆ ಇವಾಗ ಅಪ್ಪನ್ಕ ಏನಾಗ್ಲಿ ತಾತನ ಜವಾಬ್ದಾರಿ ತಾನೆ? ಆವತ್ತಿನ ತಾತನೇ ತಕೊಂತ ಇದ್ನ ತಾನೇ ಜವಾಬ್ದಾರಿ. ಇವಾಗ ಏನು ನಿನ್ ಮನ್ಸಾಗ ಏನಕ್ಕೆ ಕಂಡಿದ್ಯಾ? ಲೇ, ಅವಳು ಎರಡು ಕೋಟಿ ದುಡ್ಡು ಕೇಳವಳೆ, ಕೊಟ್ಬಿಟ್ಟು ಮಗುನ ಇಸ್ಕೊಂಡ ಅವಳನ್ನ ಜಾಗ ಖಾಲಿ ಮಾಡಿಸ್ಬೇಕು. ಮೌ ಬಾಯ್ ಮುಚ್ಚಮ್ಮ ಸಾಕಂತ್ಕ. ನಿಂಗೇನಮ್ಮ ಬೇಕು? ನಿನ್ನಿಬ್ಬರು ಮಕ್ಕಳು ಆರಾಮಾಗಿ ಅವರೇ ತಾನೆ, ನಾನಿಲ್ಲಿ ಆರಾಮಾಗಿದ್ದೀನಿ ತಾನೆ, ಅವಳಲ್ಲಿ ಆರಾಮಾಗಿ ಅವಳು ತಾನೆ. ಎಲ್ಲ ಒಂದತ್ರ ಇದ್ದು ಆರಾಮಾಗಿರೋದು ಬಿಟ್ಬಿಟ್ಟು ಏನಕ್ಕೆ ಬೇಕಮ್ಮ ನಿಂಕಿದೆಲ್ಲನೂ? ಹಾಂ, ಏನೋ ನಮ್ಮ ಅಪ್ಪನೇ ಹೆಸರು ಹೇಳಕ್ಕೆ ಯಾರು ಗಂಡು ಮಕ್ಳು ಇಲ್ಲ ಇಲ್ಲ ಅಂತ ನಾವು ಅನ್ಕೊಂಡಿದ್ರೆ ಯಾವುದೋ ಒಂದು ಮಗು ಆಯ್ತಲ್ಲ, ಸುಮ್ಮನೆ ಇರ್ತೀರಾ? ಏನಿದೆ ನಿಮ್ದು ಕೀತ್ರ? ಹಾಂ, ಅದೇನೇ ಇದಕ್ಕಿದ್ದಂಗೆ ಅವಳ ಮೇಲೆ ಬಲೆ ಪ್ರೀತಿ ಉಟ್ಕೊಂಬಿಟ್ಟತ್ ನಿಂಕ. ಪ್ರೀತಿ ಅಂತಲ್ಲಮ್ಮ, ಎರಡು ಕೋಟಿ ದುಡ್ಡು ಎಲ್ಲಿಂದಮ್ಮ ತಂದ್ಕೊಡ್ತೀಯಾ? ಎಲ್ಲಿಂದ ತಂದ್ಕೊಡ್ತೀಯಾ? ಈಸ್ಕೊಂಡ್ಮೇಲೆ ಕಾಸು ಮುಚ್ಚಿಕೊಂಬಿಟ್ಟು ಇಲ್ಲ ನಾನು ಹೋಗಲ್ಲ ಅಂತಂದ್ರೆ ಅವಾಗ ಏನು ಮಾಡ್ತೀಯ ನೀನು? ನೀನು ಯಾವುದು ದುಡ್ಡೇ ಕೊಟ್ಟಿಲ್ಲ, ನೀನು ಕೊಟ್ಟಿರೋ ದುಡ್ಡಿಗೆ ಏನು ಸಾಕ್ಷಿ, ಯಾರು ಸಾಕ್ಷಿ ಅಂತ ಕೇಳಿದ್ರೆ ಅವಾಗ ಏನು ಮಾಡ್ತೀಯ ನೀನು? ಇವಾಗ ಯಾರನ್ನ ಮುಂದಕ್ಕೆ ಹಾಕಿ ಎರಡು ಕೋಟಿ ದುಡ್ಡು ಕೊಡ್ತೀಯಾ? ಹಾಂ, ಅಯ್ಯೋ ಸ್ನೇಹಿ, ಇದೆಲ್ಲ ಆಲೋಚನೆಯೇ ಮಾಡಿಲ್ಲಲೇ ನಾನು. ಅಯ್ಯೋ, ನಿನ್ನ ತಲೆಗೆ ಅಷ್ಟು ಬುದ್ಧಿ ಇದ್ದಿದ್ರೆ ಇನ್ನೂ ಎಲ್ಲೋ ಇರ್ತಾ ಇದ್ದೆ, ಅಷ್ಟು ಬುದ್ಧಿ ಇಲ್ಲ ನಿಂಕ. ಅಲ್ಲಮ್ಮ, ಇವಾಗ ನೀನು ಎರಡು ಕೋಟಿ ಕೊಡ್ತೀಯಾ ಅಯ್ಯಮ್ಮನ್ಕ, ಯಾರನ್ನ ಮುಂದೆ ಹಾಕಿ ಕೊಡ್ತೀಯಾ? ಯಾರು ಮುಂದೆ ಬರ್ತಾರೆ? ಅವ್ರ ಕಡೆಯವ್ರು ಯಾರನ್ನ ಬರ್ತಾರೆ? ಅವ್ರ ಕಡೆಯವ್ರು ಈ ಅಮ್ಮನ ಗೀತಾ ಆಂಟಿನ ಬಿಟ್ಕೊಟ್ಬಿಡ್ತಾರ? ನಮ್ಮ ಮನೆಯವ್ರು ಯಾರನ್ನ ಬಂದರೆ ಸುಮ್ಮನೆ ಬಿಡ್ತಾರ ನಿನ್ನನ್ನ? ಸುಮ್ಮನೆ ಬಿಡ್ತಾರೇನಮ್ಮ? ಆಗಿದ್ದಾಗೋಯ್ತಮ್ಮ, ಏನೋ ಹೊಂದ್ಕೊಂಡು ಹೋಗ್ರಮ್ಮ ಅಂತ ಹೇಳ್ತಾರೆ. ಈಗೇನು ಬುದ್ಧಿಗಿದ್ಯಾ ಅದೇನಮ್ಮ? ನೀನು ಒಂದು ಕೆಲಸ ಮಾಡು, ನಾನು ಅವಳಿಗೆ ದುಡ್ಡು ಕೊಡ್ತೀನಿ, ನೀನು ದೂರದಿಂದ ಫೋಟೋ ತಕ್ಕ. ಫೋಟೋಕ್ಕೆಲ್ಲ ಇವಾಗ ವ್ಯಾಲ್ಯೂ ಇಲ್ಲ, ಎಂತೆಂಥ ಫೋಟೋಗಳು ಎಡಿಟ್ ಮಾಡಿ ಪಬ್ಲಿಕ್ಕಿಗೆ ಬಿಡ್ತಾವ್ರೆ. ಹ್ಞೂ, ಫೋಟೋಗಳಿಗೆಲ್ಲ ವ್ಯಾಲ್ಯೂನೇ ಇಲ್ಲ ಇಲ್ಲಿ, ನೀನು ಭ್ರಮೆ ಅಷ್ಟೇ. ಫೋಟೋನ ಯಾರಮ್ಮ ನಂಬುತ್ತಾರೆ? ಎಡಿಟ್ ಮಾಡಿರೋದು ಅಂತಾರೆ. ಹ್ಞೂ ನೋಡಮ್ಮ, ನಾನು ಹೇಳೋ ಮಾತು ಕೇಳು, ನಾನು ಹೇಳೋದನ್ನ ನೀನು ತಲೆಗಿಕ್ಕೋ. ನೀನು ಆ ಮನೆಗೆ ದೊಡ್ಡ ಸೊಸೆ, ನಿನ್ನ ಬೆಲೆ ಯಾವತ್ತೂ ಕಮ್ಮಿ ಆಗಲ್ಲ. ನಿಂಗೆ ಹಂಗೂ ಆಸೆ ಇತ್ತಾ ಆ ಮನೆ ಜವಾಬ್ದಾರಿ ತಗೋ ನೀನು, ತಗೊಂಡು ಸಂಸಾರ ನಡೆಸು. ಪ್ರತಿಯೊಂದು ತರಬೇಕಂದ್ರೂ ನೀನು ಕೇಳಬೇಕು, ಹಂಗೆ ಮಾಡ್ಕೊಂಡಿಕ್ವ. ಈ ಗೀತಾ ಆಂಟಿಗೆ ದುಡ್ಡು ಕೊಡೋದು ಅದು ಇದೆಲ್ಲ ನಿನ್ನ ಕನ್ಸಮ್ಮ, ನಿನ್ನ ಕನಸು. ಅನ್ಯಾಯವಾಗಿ ಎಲ್ಲರ ಹತ್ರ ಬೆಲೆ ಕಡಿಮೆ ಮಾಡ್ಕೊಂತೀಯ. ಎಲ್ಲಿಂದ ತತ್ತೀಯ, ಎಲ್ಲಿಂದ ತತ್ತೀಯಮ್ಮ ಎರಡು ಕೋಟಿ ದುಡ್ಡು? ನಿಂಗೇನು ತಲೆ ಐತೇನಮ್ಮ? ಹ್ಞೂನೇ, ನೀನು ಹೇಳಿದ್ದೆ ಸರಿನೇ, ಮನೆ ಜವಾಬ್ದಾರಿ ಎಲ್ಲ ನಾನೇ ತಗೊಂತೀನಿ, ಮನೆಗೆ ದೊಡ್ಡ ಸೊಸೆ ನಾನು. ಹ್ಞೂ, ಮನೆ ಜವಾಬ್ದಾರಿ ಎಲ್ಲ ನಾನೇ ತಗೊಂಡು ನಡೆಸ್ತೀನಿ ಸಂಸಾರನ.
ನಿನ್ನ ಸ್ಥಾನ ಎಲ್ಲೂ ಹೋಗಲ್ಲ, ಪ್ರತಿಯೊಂದೂ ಎಲ್ಲ ನಿಂಗೆ ಬರೋದು. ಗೀತಾ ಆಂಟಿಗೆ ಏನು ಬರಲ್ಲ. ಯಾಕೆ ಅವತ್ತು ಹೇಳಿಲ್ಲ ತಾತ್ನ ಶಿವಪ್ಪ ತಾತ್ನ, ಅಯ್ಯಮ್ಮನ್ಗೆ ಏನು ಭಾಗ ಹೋಗಲ್ಲಮ್ಮ, ಮಗನಿಗೆ ಮಾತ್ರ ಭಾಗ ಹೋಗೋದು, ಇನ್ನು ಮಿಕ್ಕಿದ್ದೆಲ್ಲ ನಿಂಗೆ ಅಂತ. ಏನಕ್ಕ ಅಯ್ಯಮ್ಮ ನಾಚ್ ಕಳಿಸ್ತೀಯ? ಆರಾಮ ಕಾಲ್ ಮೇಲೆ ಕಾಲಕೊಂಡು ಕೂತ್ಕೊಂಡು ಅವ್ರ ಕೈಲಿ ಮಾಡ್ಸ್ಕೊಂಡು ತಿನ್ನೋದ್ ಕಲಿ. ಅಯ್ಯ, ನಿನ್ ತಲೆ ಕಷ್ಟ ಬೆಂಕಿತ್ತು ಹೋಗು. ರಾಣಿ ರಾಣಿ ಇದ್ದಂಗಿರ್ಬೇಕು. ಆ ಗೀತಾ ಆಂಟಿ ಕೈಲಿ ಎಲ್ಲ ಕೆಲಸ ಮಾಡಿಸು. ಆ ಮಗುನ ನೀನು ಒಳ್ಳೇದು ಮಾಡ್ಕೊ. ಆ ಮಗು ನಿನ್ನಿಂದನೇ ಇರ್ಬೇಕು ಅಮ್ಮ ಅಮ್ಮ ಅಂತ. ಅವಳಿಗೇನು ತಕ್ಕುಡ್ದು ಹಂಗೆ ಮಾಡ್ಬೇಕು ನೀನು. ಆ ಮಗು ಕೂಡ ತಕ್ಕುಡ್ದು ಹಂಗೆ ಮಾಡಬೇಕು. ನಂಗೆ ಈ ಪ್ಲಾನೇ ಹೊಳ್ತಿಲ್ಲ ನೋಡಲ್ಲ ಸ್ನೇಹಿಯೇ. ಹಾಂ, ಅಯ್ಯ, ನಿನ್ನ ತಲೆಗೆ ಬುದ್ಧಿ ಇದ್ದಿದ್ರೆ ಇನ್ನ ಎಲ್ಲೋ ಇರ್ತಾ ಇದ್ದೆ ಅಮೇರಿಕನಾಗೆಲ್ಲ. ನಿಂಗೆ ಬುದ್ಧಿ ಇಲ್ಲ. ಹಾಂ, ಎರಡು ಕೋಟಿ ದುಡ್ಡು ಕೊಡು ಅಂತ ಬಂದವಳೆ. ಅದೇನೋ ಬೀಸೋದು ತಪ್ಸ್ಕೊಂಡ್ರೆ ನೂರು ವರ್ಷ ಆಯ್ಸಂತೆ. ಅದಕ್ಕೆ ಏನೇನೋ ಹೇಳಿ ಸಮಾಧಾನ ಮಾಡ್ತಾ ಇದ್ದೀನಿ. ಹ್ಞೂ, ಏನು ಆಲೋಚನೆ ಮಾಡ್ತಾ ಇದೆಯಮ್ಮ? ಇದೆಲ್ಲ ಬೇಡ, ಬೆಂಗಳೂರು ಕೊಟ್ಟೋಗೋಣ ಅಂತ ಒಂದು ಆಸೆ. ಹ್ಞೂ, ಬೆಂಗಳೂರಾಗ ಹೋಗಿ ಏನು ಮಾಡ್ತೀಯಾ? ಯಾರು ಕಾಣ್ತಿದ್ದ ಜಾಗದಾಗ? ಹಾಂ, ಊರಾಗೆ ಇಟ್ಕೊಂಡು ನಿನ್ನ ಆಟ ಏನು, ನಿನ್ನ ಬೆಲೆ ಏನು ಅಂತ ತೋರಿಸ್ಬೇಕು ನೀನು. ಬೆಂಗಳೂರಾಗ ಹೋಗಿ ಏನು ಮಾಡ್ತೀಯ ಬೆಂಗಳೂರಾಗ? ಅಯ್ಯೋ, ಒಳ್ಳೆ ಓಳ್ ನೀನು. ನನ್ನ ಹತ್ರ ಒಂದು ಹತ್ತು ಸಾವಿರ ಕಾಸದ ಕೊಡ್ತೀನಿ, ಆ ಕಾಸನ್ನ ಕೈಗೆ ಇಟ್ಕೊಂಡು ಎಲ್ಲಾನು ಒಂದು ಆಟ ಆಡ್ಸು. ತಾತನ ಕೇಳು, ನಿನ್ನ ಮೇಲೆ ಮನೆ ಜವಾಬ್ದಾರಿ ನಾನೇ ತಕೊಂತೀನಿ ಮವ, ನಾನು ಈ ಮನೆಗೆ ದೊಡ್ಡ ಸೊಸೆ, ನನ್ನ ಗಂಡಂತೂ ಜವಾಬ್ದಾರಿ ಬೇಡ ಅಂತಾನೆ, ನನಗೆ ಕೊಟ್ರಿ ಜವಾಬ್ದಾರಿ ಅಂತ ಬಾಯ್ ಬಿಟ್ಟು ಕೇಳು. ಆ ಸಾವಿತ್ರಿ ತಕೊಂಡವಳಲ್ಲ ಮನೆ ಜವಾಬ್ದಾರಿ, ಆ ಎಮ್ನೇಲಿ ತಕೊಂಡವಳೆ, ಆ ಎಮ್ನೇಲಿ ತಕೊಂಡವಳೆ ಮನೆ ಜವಾಬ್ದಾರಿ. ತಾತನೆಲ್ಲ ನೋಡ್ಕೊಂತ ಇರೋದು. ಅಂಬೂಜಜ್ಜಿನ ಒಳ್ಳೆಯವಳು ಮಾಡ್ಕೋ, ನಿಂಗೆ ಸಪೋರ್ಟ್ ಮಾಡ್ತಾಳೆ. ಹಾಂ, ಮುಂಚೆ ಎಲ್ಲ ಎಷ್ಟು ಚೆನ್ನಾಗಿದ್ರಿ ಇಬ್ರು, ಇವಾಗ ಒಳ್ಳೆ ಅವು ಮುಂಚೆ ಆಡ್ದಂಗೆ ಆಡ್ತೀರ. ನೋಡೆ ಸ್ನೇಹಿ, ಒಳ್ಳೆ ಮಾತು ಹೇಳ್ತಾ ಇದೀಯಾ. ಹ್ಞೂ ಸರಿ, ಸಾಯಂಕಾಲ ಹೊರಟು ಬಿಡೋಣ ಬಿಡು ಊರ್ಕ. ನಿಮ್ಮ ಯಜಮಾನ್ ಎಷ್ಟೊತ್ತು ಬರ್ತಾನಂತೆ? ಅದೇ ಎಷ್ಟೊತ್ತು ಬರ್ತಾನ ನನ್ಗೆ ಅಂತ ಹೇಳಿದ್ವಾ? ಕೋ ಅಕ್ಕ, ಏನಕ್ಕ? ಕೋ, ನನ್ನನ್ನು ಅಕ್ಕ ಅನ್ಬೇಡ ಕೋ. ಹಾಕನಿಲ್ಲ ತಂಗಿ. ಹ್ಞೂ, ಏನು ಹೇಳು ಅಕ್ಕೋ? ಎಲ್ಕೋ ಓದ್ತೀನಿ ಅಂತ ಇದ್ದೀರಿ, ನಾನು ಬರ್ತೀನಕ್ಕೋ. ನಾನಾ ನನ್ನ ಮಗಳನ್ನ ಕರ್ಕೊಂಡು ಊರ್ಕೋತಾ ಇದ್ದೀನಿ. ಹ್ಞೂ, ಏಕ ನಾವು ಬರ್ತೀರಕ್ಕೋ? ಅಯ್ಯೋ, ನನ್ನ ಮಗಳಿಗೆ ಹೊಸ್ಕ ಮದುವೆ ಆಗದೆ ಅವಳಿಗೆ ನೋವು ಕೊಡ್ಬೇಕು, ಅದಕ್ಕೆ ಓದ್ತಾ ಇದ್ದೀರಿ ನಾವು ಕರ್ಕೊಂಡು. ಹ್ಞೂ, ನೀನು ಕರ್ಕೊಂಡು ಹೋಗ, ನೀನು ಯಾವ ಸಂಬಂಧೆ?
ಅಯ್ಯೋ, ಹಂಗೆಲ್ಲ ಅನ್ಬೇಡಕೋ.
ಇನ್ನೆಂಗೆ ಅನ್ಬೇಕಣ್ಣ? ನಾವು ಬರ್ತೀರಕ್ಕೋ, ನಿಮ್ಮೂರು ನೋಡ್ದಂಗೆ ಆಗ್ತದೆ.
ಹ್ಞೂ, ನಮ್ಮ ಸಂಧಿ ಅಲ್ಲೇ ಅಂತ ಇರೋದು, ನಾವು ಬರ್ತಿರಕೋ.
ಹ್ಞೂ ಸಂಧ್ಯಾ, ನಾನು ವಾರ್ಗಿತ್ತಿ. ಹ್ಞೂ, ನಿಂಗೇನಾಗಬೇಕು?
ನಮ್ಮ ಮಾವನ ಮಗಳು ಅವಳು.
ಓ, ನಿನಗೇನಾ ಮದುವೆ ಮಾಡ್ಕೊಂಬೇಕಂತಿದ್ದ ಅವಳನ್ನ?
ಹ್ಞೂ.
ಹೋಗ್ಲಿ ಬಿಡು, ಅವಳಕಿನ್ನ ಇವಳೇ ಚೆನ್ನಾಗವಳೆ, ಗುಂಡ್ ಗುಂಡ್ಗ ನೋಡಿ ಹೆಂಗವಳೆ. ಹ್ಞೂ, ಒಳ್ಳೆ ಇದು ಮಡ್ಕೆ ಮಡ್ಕೆ ಮಡ್ಕ, ಎರಡು ಕಣ್ಣು, ಒಂದು ಬಾಯಿ, ಒಂದು ಮುಕ್ಕು, ಎರಡು ಉಬ್ಬು ಇಕ್ಕೆ ಮಕ್ಕಳ ಮೇಲೆ ತಗ್ಲಾಕ್ತಂಗದೆ. ಇವಳೇ ಚೆನ್ನಾಗೋಳ್ ಬಿಡು ಅವಳಕಿನ್ನ.
ನಾವು ಬರ್ತೀರ, ಕರ್ಕೊಂಡು ಹೋಗಕೋ.
ಅಯ್ಯ, ನಿಮ್ಮ ಮನೆಗೆ ಕರ್ಕೊಂಡೋಗು, ನಮ್ಮ ಮನೆಗೆ ಏನು ಕೆಲಸ ಇವ್ ನಿಮ್ಕ?
ಏ ಬರ್ತೀರಕೋ, ಒಂದೆರಡು ದಿವಸ ಇದ್ಬಿಟ್ಟು ನಾವು ಬರ್ತೀರಿ.
ನಮ್ಮ ಮಾವನ್ ಕೇಳ್ಬೇಕಮ್ಮ, ನಿಮ್ಮ ಮಾವನ್ ಕೇಳ್ಬೇಕಂತೆ.
ಇರು ಕೇಳ್ತೀನಿ. ತಾತ ತಾತ.
ಏನಾ?
ಅದೇ ಸ್ನೇಹ ಮಲ್ಲೇಶಿ ಅವ್ರ ಊರಿಗೆ ಹೋಗ್ತವ್ರಂತೆ, ನಾವು ಅವ್ರ ಜೊತೆ ಓದ್ತಿರ್ತತ, ನಾವು ಎಲ್ಲೂ ಯಾವ ಊರಿಗೂ ಹೋಗಲ್ಲ, ನಾನು ಹೆಂಡ್ರನ್ ಕರ್ಕೊಂಡು ಓದ್ತೀನಿ, ನಾನು ಕರ್ಕೊಂಡು ಹೋಗು ಅಂತ ಹೇಳ್ ಬಾ ತಾತ ನೀನು.
ಏ, ನಿನ್ನ ಹೆಂಡ್ರನ್ ಕರ್ಕೊಂಡೋದ್ರ ಒಂದು ಪಿಳ್ಳೆ ಅದಲ್ಲ, ಅದ್ಯಾರನ್ನ ನೋಡ್ಕೊಳೋದು?
ಅವಳನ್ನು ಕರ್ಕೊಂಡು ಹೋಗ್ತೀರಿ.
ಏ ಹುಡುಗಿ, ಎಷ್ಟೊತ್ತು ಕೂರ್ಕೋಗೋದು ನೀವು?
ನಾವು ಸಾಯಂಕಾಲ ಓದ್ತೀರಿ.
ಹ್ಞೂ, ಕಾರ್ ಖಾಲಿಗೆ ಇರ್ತದೆ, ಅವ್ರನ್ನೂ ಕರ್ಕೊಂಡು ಹೋಗ್ರಿ. ಕಾಸು ಕೊಡ್ತೀನಿ ನಾವು ನನ್ನ ಮಲ್ಲೇಶಿ ಕೈಲಿ, ಅವ್ರನ್ನೂ ಕರ್ಕೊಂಡು ಹೋಗ್ರಿ.
ಅದೇ ಕೊಡೋದಿದ್ರೆ ನಮ್ಮ ಕೈಲೇ ಕೊಟ್ಬಿಡು ಕಾಸು.
ನಾವು ಬೇರೆಯವ್ರನ್ನ ನಂಬಲ್ಲ, ನಾವು ಮನ್ಯಾಗ್ನವ್ರನ್ನೇ ನಂಬೋದು.
ಮುಂಡೆ ಮಗ ಹೋಗಿ ನೀನು. ಹ್ಞೂ, ಸೀತಾಪರ ಕೂತ್ಕೊಂಡು ನೀನು ಕಮ್ಮಿ ನನ್ನ ಮಗನಲ್ಲ ನೀನು.
ಇಷ್ಟು ವಯಸ್ಸಾದ್ರೂ ಇನ್ನೂ ಬದುಕೊಂಡು ನೋಡು ಭೂಮಿ ಮೇಲೆ. ಅಯ್ಯ ಹೌ ನಿಂಗೇನು ಬಾಧೆ, ಸುಮ್ಮನೆ ಇರಮ್ಮ. ಅವ್ರ ಮಕ್ಳಿಗೆ ತಂದೆಯಾಗ ಅಪ್ಪನ ಅವ್ರ ಮನೆಗೆ ಅವನವನೇ. ಇವೆಲ್ಲ ಯಾವಾಗ ಕಲ್ತಲೆ? ಅಯ್ಯ ಕಲಿಬೇಕಾ, ನೋಡಿದ್ರೆ ಗೊತ್ತಾಗಲ್ಲ. ಅಪ್ಪ ಅಪ್ಪ ಅಂತ ಅವ್ರ ಅಪ್ಪನಿಂದ ಓಡಾಡ್ತಾರೆ. ಹ್ಞೂ, ಅವ್ರ ಮಕ್ಳಿಗೆ ತಂದೆ ಆಗಿ ಅವನೇ, ತಾಯಿ ಅಂತೂ ಇಲ್ಲ. ಅವ್ರ ಮಕ್ಳಿಗೆ ತಂದೆ ಆಗ ಅವನೇ, ಸುಮ್ಮನೆ ಹಂಗೆಲ್ಲ ಆಗ್ಬೇಕಿಯ ಪಾಪ. ಹ್ಮ್, ಗೋಲು ಬದಲಾಗ್ಬಿಟ್ಟಿದ್ಯಾ ಬಿಡು. ಅಯ್ಯೋ ಇನ್ನ ಬದಲಾಗಿಲ್ಲ ಅಂತಂದ್ರೆ ನಾನು ಊಟದ ಮನೆಗೆ ಬಂದಿರಕತ್ತೈತಾ?
ಲೇ ಚೌಡಿ, ಬ್ಯಾಗಕ್ಕ ಬಟ್ಟೆಗಳೆಲ್ಲ ಎಕ್ಕೋ ಹೋಗೋಣ, ಅವ್ರು ಓದ್ತಾರಂತೆ, ಅವ್ರ ಜೊತೆಗೆ ಹೋಗೋಣ ಕಾರಾಗ.
ಹ್ಞೂ ಸರಿ ಆಯ್ತು, ಬಾ ಕಾಸು ಕೊಡ್ತೀನಿ ಬಾ.
ಇವ್ರು ಏನಕ್ಕೆ ಈ ಡ್ರಮ್ ಎತ್ಕೊಂಬಂದಿರೋದು? ಹಾಂ, ಡ್ರಮ್ಮು ಡ್ರಮ್ಮಾಗ ಏನಿರ್ಬೋದು? ಅದೇನ ಮುಚ್ಚವ್ರೆ, ಏನೈತೆ ಅಂತ ಈ ಡ್ರಮ್ಮಾಗ? ಏಯ್ ಬಾಯ್ ಮುಚ್ಚು, ಎಷ್ಟು ಮಾತಾಡ್ತೀಯಾ? ಅಯ್ಯೋ, ಈ ಮಗು ಏನಪ್ಪ ಹಿಂಗಾಡ್ತದೆ?
ಹ್ಮ್ ಅಲ್ಲಿ ನೋಡಿ ನೀವು ಒಂದು ತಾತಿ ಇತ್ತು, ತಾತಿ ಎತ್ತಮ್ಮ ತಿಂತಿತ್ತಂತ ತಿಂತಾರೆ. ಇದೇನು ಇಷ್ಟೊಂದು ತಾತುಳವೆ? ಓ, ಎಲ್ಲ ಎಕ್ಕೊಂಬೇಕು ತಾತುಳು. ಹ್ಞೂ, ಎಲ್ಲ ಎಕ್ಕನು ನಮ್ಮೂರಾಗ ಅಯ್ಯಪ್ಪನವನಲ್ಲ, ತಾಯೊಬ್ಬಳ ಅಯ್ಯಪ್ಪನ. ಅಯ್ಯಪ್ಪನ್ಕ ಗೊತ್ತಿರಕು, ಅಯ್ಯಪ್ಪನೆಲ್ಲ ಮಾಡ್ಕೊಂಬಂದ್ಬಿಡ್ತಾನೆ. ಎತ್ತೊಂದು ತಾತುಳ ಒಪ್ಪ ಇವರು ಮನೆಗ. ಏನು ಕೈಕನವ್ರ ಇವ್ರು ಇತ್ತಂತ ತಾತುಳು? ಒಂದು ತಾತು ಎತ್ತು ದೊಡ್ಡಗಾತೆ. ಇದನ್ನ ಮುತ್ತಿ ತಂಬಿಡಕು, ದಮ್ಮ ಕಾಪಿ ತಿಂತಾರೆ, ಇನ್ನೊಂದು ತಾತು ಯಾಕಮ್ಮ ತಿಂತಾರೆ. ಏನು ಇಚ್ಚು ಗಟ್ಟಿಗಾಗಲ್ಲ ತಡ. ಯಾರೋ
ನನ್ನ ಹೆಸರನ್ನೇ ಹಾಳು ಮಾಡ್ಬಿಟ್ಲು. ಸುಬ್ರಾಯಿ ಅಂತಂದ್ರೆ ಅಂದರೆ ಸುಬ್ಬ ನಾಯಿ ನಾಯಿ ಅಂತೇಳಿ ಇವಳು. ಲೇ ಯಾಕೆ?
ನೋಡ ಸುಬ್ಬನಾಯಿ, ನಿಮ್ಮ ಹುಡುಗಿಗ ಹೇಳು, ಕರೆಕ್ಟಾಗಿ ಕೈ ಬಾಯಿ ಕರೆಕ್ಟಾಗಿದ್ದೀರ ತಡಿ, ಇಲ್ಲ ಅಂದ್ರೆ ಭೂಮಿ ಒಳಕ ಒತ್ತೋಗ್ತಾಳೆ ಹುಚ್ಚಾಡು. ಲೇ, ಕೈ ಬಾಯಿ ಎಲ್ಲ ನೀಟಾಗಿ ಐತೆ ನೋಡಿ. ಲೇ, ಯಾವ ಇವಳ? ತೌಡಿನ ಲೌಡಿನ ಬರೈತಾ ಸುಬ್ಬನಾಯಿ ಜೊತೆಗ ಮಾತಾಡ್ತಾ ನಾನು.
ಏ ಸರಿ ಬಿಡ, ಏ ಬರ ನೀನು ಸೋಡಿ.
ಲೇ ನರಿಯ, ಲೇ ಲಾಕ್ಡೌನ್ ಸರಿ ಸೂರಬ್ಬನು ಲಾಕ್ಡೌನ್. ಹ್ಮ್ ಭೂಮಿಕ ಬಾಡವಾಗಿ ಬಡಬಿಟ್ಟಾನು. ಒಂದ್ ಕೈ ಇಲ್ಲ ಒಂದ್ ಕಾಲಿಲ್ಲ, ಆಡು ಬಡ್ಕೊಂಡು ಇವನು. ನರಿಯ, ನರಿಯ. ನೋಡ, ನೀನು ಚಾಯಕ ಮುಂಚೆ ನಮ್ಮಮ್ಮಂತ ಅತ್ತೆ ಎಲ್ಲ ಬಡ್ದು ಕೊಟ್ಟು ತತ್ತದು. ಹಂಗೆ ಏನ ತತ್ತದಿ ಅಂದ್ರೆ ಅಷ್ಟೇನಾ?
ಹಾಂ, ಹೆಂಗೆ ಹೇಳ್ತಾಳೆ ನೋಡು.
ಲೇ ಸೌಡಿ, ಊರ್ಗ್ ಹೋಗೋಣ ಬಾರೆ, ರೆಡಿ ಆಗ್ ಬಾರೆ.
ಯಾವ ಹುಡುಗ ಓದಾಳೆ ನೀನಾ?
ಲೇ ಹೊಸ ಊರ್ಗ್ ಬಾರೆ.
ಹೊಸ ಹುಡುಗ ಓದವಳ ಹಂಗಾರೆ ಎಲ್ಲ ಕಂತನ ಮಾರಿ ಮಾರಿ ದಮ್ಮಕ್ ಹಾಕಿರಕು. ಹ್ಮ್ ಅಮ್ಮ, ಹೊಸ ಹುಡುಗ ಓದಾಳೆ ನೀನು?
ಹ್ಞೂ ಬಾರೆ, ಕಾರ ಓದ್ತಾ ಇರೋದು.
ದಮ್ಮು ದಮ್ಮು ಕಡ ಮೇಲೆ ಇಕ್ಬಿಟ್ಟು ಕತ್ಬಿರ ಹಗ್ಗ ಅಂದಗ.
ಲೇ ಹಂಗೆಲ್ಲ ಮಾಡ್ಕೊಟ್ ಬಾರೆ.
ದಮ್ಮೆಕ್ಕ ಮಚ್ಚಿನಿ ಅನ್ನರೇ ನಿನ್ ಜೊತೆಗೆ ಬರ್ತೀನಿ, ಇಲ್ಲ ಅನ್ನರೇ ಬರಲ್ಲ.
ಹ್ಞೂ ಸರಿ ಬಿಡು, ನೀನು ಹೊಟ್ಟೆ ಹೋಗ.
ಮುಂದುವರಿಯುವುದು.